ಆಗಮನಕಾಲದ ಎರಡನೆಯ ಶುಕ್ರವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ನಿನ್ನ ಜೀವೋದ್ಧಾರಕನು ಇಸ್ರಾಯೇಲಿನ ಪರಮ ಪಾವನನು ಆದ ಸರ್ವೇಶ್ವರ ಸ್ವಾಮಿಯೇ ನುಡಿದಿಹನು. ನಿನಗೆ ಕ್ಷೇಮಕರವಾದ ಮಾರ್ಗವನ್ನು ಬೋಧಿಸುವವನು, ನೀ ಹೋಗಬೇಕಾದ ಹಾದಿಯಲ್ಲಿ ನಡೆಸುವವನು ಆದಂಥ ಸರ್ವೇಶ್ವರ ಸ್ವಾಮಿ ದೇವರು ನಾನು. ಎಷ್ಟೋ ಚೆನ್ನಾಗಿರುತ್ತಿತ್ತು ನೀ ನನ್ನ ಆಜ್ಞೆಗಳನ್ನು ಪಾಲಿಸಿದ್ದರೆ. ಇರುತ್ತಿತ್ತು ನಿನಗೆ ಸುಖ ಶಾಂತಿ ಮಹಾನದಿಯಂತೆ, ನಿನ್ನ ಸತ್ಯಸಂಧತೆ ಸಮುದ್ರದ ಅಲೆಗಳಂತೆ. ಅಗಣಿತವಾಗಿರುತ್ತಿತ್ತು ನಿನ್ನ ಸಂತತಿ ಕಡಲ ಮರಳಿನಂತೆ, ನಿನ್ನ ಕರುಳಿನ ಕುಡಿಗಳು ಉಸುಬಿನ ಅಣುರೇಣುಗಳಂತೆ. ಅವರ ಹೆಸರುಗಳು ಕೆಟ್ಟು ಅಳಿದು ಹೋಗುತ್ತಿರಲಿಲ್ಲ ನನ್ನ ಮುಂದೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಶ್ಲೋಕ. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ದುರ್ಜನರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಪಥದಲ್ಲಿ ಕಾಲೂರದೆ, ಧರ್ಮ ನಿಂದಕರ ಕೂಟದಲ್ಲಿ ಕೂರದೆ, ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು. ಹಗಲಿರುಳೆನ್ನದೆ ಅದನ್ನೇ ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯನು. ಶ್ಲೋಕ. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ನದಿಯ ಬದಿಯಲ್ಲೇ ಬೆಳೆದಿಹ ಮರದಂತೆ, ಸಕಾಲಕ್ಕೆ ಫಲವೀಯುವ ವೃಕ್ಷದಂತೆ, ಎಲೆ ಬಾಡದೆ ಪಸರಿಸಿರುವ ತರುವಂತೆ ಸಿಗುವುದು ಅವನ ಕಾರ್ಯಗಳಿಗೆ ಸಫಲತೆ. ಶ್ಲೋಕ. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ದುರುಳರಾದರೋ ತೂರಿ ಹೋಗುವರು, ಬಿರುಗಾಳಿಗೆ ತರಗೆಲೆಯಾಗುವರು. ಸಜ್ಜನರ ಮಾರ್ಗಕ್ಕಿದೆ ಪ್ರಭುವಿನ ಪಾಲನಾ, ದುರ್ಜನರ ಮಾರ್ಗಕ್ಕಿದೆ ಸಂಪೂರ್ಣ ವಿನಾಶನ. ಶ್ಲೋಕ. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ.
ಘೋಷಣೆ. ಅಲೆಲೂಯಾ, ಅಲೆಲೂಯಾ. ಸರ್ವೇಶ್ವರ ಸ್ವಾಮಿ ಬರುತಿಹರು, ಅವರನ್ನು ಸ್ವೀಕರಿಸಲು ಸಿದ್ಧರಾಗಿರಿ. ಅವರ ಆರಂಭವು ಮಹತ್ತರವಾದುದು ಮತ್ತು ಅವರ ರಾಜ್ಯಭಾರವು ಅಂತ್ಯವಿಲ್ಲದ್ದು. ಅಲೆಲೂಯಾ.
ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜನಸಮೂಹವನ್ನುದ್ದೇಶಿಸಿ ಹೀಗೆಂದರು, ಈ ಪೀಳಿಗೆಯನ್ನು ನಾನು ಯಾರಿಗೆ ಹೋಲಿಸಲಿ? ನಾವು ಕೊಳಲನ್ನೂದಲು ನೀವು ಕುಣಿದಾಡಲಿಲ್ಲ, ನಾವು ಶೋಕಗೀತೆಗಳ ಹಾಡಲು ನೀವು ಕಣ್ಣೀರಿಡಲಿಲ್ಲ ಎಂದು ಪೇಟೆ ಬೀದಿಗಳಲ್ಲಿ ಕುಳಿತು ಒಬ್ಬರಿಗೊಬ್ಬರು ಗೋಳಾಡುವ ಮಕ್ಕಳನ್ನು ಇವರು ಹೋಲುತ್ತಾರೆ. ಏಕೆಂದರೆ ಯೊವಾನ್ನನು ಬಂದನು, ಅವನು ಅನ್ನಪಾನೀಯವನ್ನು ಸೇವಿಸಲಿಲ್ಲ, ಅದಕ್ಕೆ ಅವನಿಗೆ ದೆವ್ವ ಹಿಡಿದಿದೆ ಎಂದರು. ನರಪುತ್ರನು ಬಂದನು, ಅನ್ನಪಾನೀಯಗಳನ್ನು ಸೇವಿಸಿದನು, ಇವನೊಬ್ಬ ಹೊಟ್ಟೆಬಾಕ, ಕುಡುಕ, ಸುಂಕದವರ ಹಾಗೂ ಪಾಪಿಷ್ಠರ ಗೆಳೆಯ ಎನ್ನುತ್ತಾರೆ. ಆದರೆ ದೈವ ಜ್ಞಾನವೇ ನಿಜವಾದ ಜ್ಞಾನವೆಂದು ಅವರ ಕಾರ್ಯಗಳಿಂದಲೇ ಸಮರ್ಥಿಸಲಾಗುತ್ತದೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಹೇ ಪ್ರಭು, ಹೇ ಪ್ರಭು, ಸ್ವೀಕರಿಸೋ ಈ ಬದುಕು, ಸ್ವೀಕರಿಸೋ ನನ್ನ ಬದುಕು. ಹೇ ಪ್ರಭು, ಹೇ ಪ್ರಭು, ಸ್ವೀಕರಿಸೋ ಈ ಬದುಕು, ಸ್ವೀಕರಿಸೋ ನನ್ನ ಬದುಕು.
ತನು ಮನ ತುಂಬಿ ಪ್ರೀತಿ ಎರೆದೆ, ನಿರಾಶೆ ಹೊರತು ಫಲವಿಲ್ಲ ಪ್ರಭುವೇ. ಬಂಧು ಬಳಗ ಎಂದು ಕರೆದೆ, ಕಂಡರು ಕಾಣದೆ ನಡೆದರು ಪ್ರಭುವೇ. ಕಾಯುವರೆಲ್ಲ ಕೊಲ್ಲುವರಾದರೆ, ಕಾಯುವರೆಲ್ಲ ಕೊಲ್ಲುವರಾದರೆ, ಯಾರಿಹರೆನಗೆ ನಿನ್ನ ಹೊರತು. ಹೇ ಪ್ರಭು, ಹೇ ಪ್ರಭು, ಸ್ವೀಕರಿಸೋ ಈ ಬದುಕು, ಸ್ವೀಕರಿಸೋ ನನ್ನ ಬದುಕು. ಗುರುವಿನ ಕರದಲ್ಲಿ ಪಾವನವಾಗಿ ನನ್ನ ಸಮರ್ಪಣೆ ಸ್ವೀಕಾರವಾಗಲಿ. ಪರಿಶುದ್ಧ ಪ್ರೀತಿ ನಿನ್ನಲಿ ಪ್ರಭುವೇ, ಆ ಪ್ರೀತಿಯಲ್ಲೇ ಪರಿಪೂರ್ಣಗೊಳಿಸು. ನಾನೆಂಬ ಅರಿವಲಿ ನೀನಿರೋ ಪ್ರಭುವೇ, ನಾನೆಂಬ ಅರಿವಲಿ ನೀನಿರೋ ಪ್ರಭುವೇ, ಪಾವನಗೊಳಿಸಿ ಪರಿಪೂರ್ಣಗೊಳಿಸು. ಹೇ ಪ್ರಭು, ಹೇ ಪ್ರಭು, ಸ್ವೀಕರಿಸೋ ಈ ಬದುಕು, ಸ್ವೀಕರಿಸೋ ನನ್ನ ಬದುಕು. ಹೇ ಪ್ರಭು, ಹೇ ಪ್ರಭು, ಸ್ವೀಕರಿಸೋ ಈ ಬದುಕು, ಸ್ವೀಕರಿಸೋ ನನ್ನ ಬದುಕು, ಸ್ವೀಕರಿಸೋ ಈ ಬದುಕು.
ಸ್ವೀಕರಿಸೋ ನನ್ನ ಬದುಕು.